ಸ್ವಾಮಿ ವಿವೇಕಾನಂದರು ಎಂದಿಗೂ ತನ್ನ ಗೆಳೆಯರಿಗೆ ಹೇಳುತ್ತಾ ಇದ್ದರು, ನೀನು ನೀನೇ ಆಗಲು ಪ್ರಯತ್ನಿಸು, ಇನ್ನೊಬ್ಬರನ್ನು ನೋಡಿ ಅವರಂತೆ ಆಗಲು ಬಯಸಬೇಡ. ಅವರಲ್ಲಿ ಏನಿದೆಯೋ ಅದು ನಿನ್ನಲ್ಲಿಯೂ ಇದೆ. ಎಂದಿಗೂ ನಿನ್ನ ಮೇಲೆ ನೀನು ಸಂಶಯ ಪಡಬೇಡ. ಎಂದಿಗೂ ಬಲಾಢ್ಯನಾಗಲು ಕಲಿ. ನಿನ್ನ ಮೇಲೆ ನೀನು ಎಂದಿಗೂ ವಿಮುಖನಾಗಬೇಡ. ನಿನ್ನಲ್ಲಿರುವ ದಿವ್ಯ ಶಕ್ತಿಯನ್ನು ಸತತ ಹುರಿದುಂಬಿಸುತ್ತಾ ಹೋಗು. ಅದು ತನ್ನಿಂದ ತಾನೇ ಬೆಳೆಯುತ್ತಾ ಬೆಳೆಯುತ್ತಾ ಹೋಗುತ್ತದೆ. ನಾನು ಸರ್ವವನ್ನು ಬಲ್ಲೆನು, ಸರ್ವವನ್ನು ಮಾಡಬಲ್ಲೆನು, ಪರ್ವತಗಳನ್ನು ಕ್ಷಣಾರ್ಧದಲ್ಲಿ ಹತ್ತಬಲ್ಲೆನು ಹಾಗೂ ಪುಡಿಯಾಗಿಸಬಲ್ಲೆನು ಎಂಬುದು ಸತತ ನಿನ್ನ ಮನಸ್ಸಿನಲ್ಲಿ ತುಂಬುತ್ತಾ ತುಂಬುತ್ತಾ ಇರು. ಎಂದಿಗೂ ಸತ್ಯವನ್ನು ಮುಚ್ಚಿ ಇಡಬೇಡ. ಅಸತ್ಯ ಕಡೆ ಎಂದಿಗೂ ಲಕ್ಷ್ಯವನ್ನು ಕೊಡಬೇಡ. ನಾನು ಮೇಲೆ ಹಾರುವವನು ಎಂದು ಪಠಿಸುತ್ತಾ ಇರು. ಎಲ್ಲರ ಗಮನ ನನ್ನ ಹತ್ತಿರವೇ ಇದೆ ಎಂದುಕೋ. ಆಗ ನಿನ್ನನ್ನು ಹಿಡಿಯುವವರಾರು? ನಿನಗಾಗಿ ಇಲ್ಲಿ ಯಾರೂ ಇಲ್ಲ. ನಿನಗಾಗಿ ನೀನೇ ಎಲ್ಲ. ನಿನಗೆ ನೀನೇ ಸ್ಫೂರ್ತಿ. ನೀನು ಅಂದುಕೊಂಡದ್ದು ಎಲ್ಲವೂ ಆಗುವುದು. ವಿಶ್ವಾಸವಿಡಲು ಪ್ರಯತ್ನಿಸು. ಎಂದಿಗೂ ಹಿಂಜರಿಯಬೇಡ. ಧನ್ಯವಾದಗಳು.